ಸೋಮವಾರಪೇಟೆಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಾಣಿಸಿಕೊಂಡಿದ್ದ ಹಲವು ಸಮಸ್ಯೆಗಳ ಪೈಕಿ ಒಂದಿಷ್ಟು ಪರಿಹಾರ ಕಂಡಿವೆ. ಈ ಹಿನ್ನೆಲೆಯಲ್ಲಿ ತಾಲೂಕು ಅಭಿವೃದ್ಧಿ ಹೋರಾಟ ಸಮಿತಿ ಕರೆಕೊಟ್ಟಿದ್ದ ಪ್ರತಿಭಟನೆಯನ್ನು ತಾತ್ಕಾಲಿಕವಾಗಿ ಹಿಂದಕ್ಕೆ ಪಡೆಯಲಾಗಿದೆ. ಕೆಲವಾರು ಸಮಸ್ಯೆಗಳು ಪರಿಹಾರ ಕಂಡಿದ್ದು, ಆಸ್ಪತ್ರೆಯ ಅಭಿವೃದ್ಧಿಗೆ ಸೂಕ್ತ ಕ್ರಮವಹಿಸುವುದಾಗಿ ತಾಲೂಕು ವೈದ್ಯಾಧಿಕಾರಿ ಭರವಸೆ ನೀಡಿದ್ದಾರೆ ಎಂದು ಹೋರಾಟ ಸಮಿತಿ ಅಧ್ಯಕ್ಷ ಅರುಣ್ ಕೊತ್ನಳ್ಳಿ ಹೇಳಿದ್ದಾರೆ.
ನೋಟಿಸ್ ಕೊಟ್ಟು ಅವರಿಗೆ ಬರ್ಕೊಟ್ಟಿದ್ದೇನೆ, ಲಾಗಿನ್ ಮತ್ತು ಇದು ಐಡಿ ಬೇಕು ಅಂತ ಹೇಳಿದ್ದೀನಿ. ಅದು ನಾನು ಮೇಲ್ ಮಾಡಿದ್ದೀನಿ.
ನೋಟಿಸ್ ಅಂದ್ರೆ ಏನ್ ಪ್ಲಾನ್ ಇದೆ ನಿಮ್ದು?
ಸ್ಕ್ಯಾನಿಂಗ್ ಬೇಗ ಸ್ಟಾರ್ಟ್ ಮಾಡಿ ಅಂತ. ಬೇಕು ನಿಮಗೆ ಸ್ಕ್ಯಾನಿಂಗ್ ಮಾಡಿಸೋಕ್ಕೆ ಏನೇ ಅವಶ್ಯಕತೆ ನನಗೆ ಲೆಟರ್ ಕೊಡಿ.
ಅಂದ್ರೆ ಅದಕ್ಕೆ ಅವ್ರಿಗೆ ಅವ್ರ ಡ್ಯೂಟಿ ಟೈಮಲ್ಲೇ ಮಾಡ್ತಾರ, ಏನಾದ್ರು ಸ್ಪೆಷಲ್?
ಅದು ಯಾವಾಗ ಪೇಷಂಟ್ ಇರಲ್ಲ, ಆ ಟೈಮಲ್ಲಿ ಸ್ಕ್ಯಾನಿಂಗ್ ಮಾಡ್ತಾರೆ. ಆ ಟೈಮಲ್ಲಿ ಪೇಷಂಟ್ ಇರಲ್ಲ.
ಅವ್ರ ಗೈನಿಕ್ ಸಂಬಂಧಪಟ್ಟ
ಪೇಷಂಟ್ ಸಂಬಂಧಪಟ್ಟ ಸ್ಕ್ಯಾನಿಂಗ್ ಮಾಡ್ತಾರೆ. ಈಗ ಇವರು ಅಶೋಕ್ ಅವರು ಪ್ರಿಂಟ್ ತೆಗಿತಾ ಇದ್ದಾರೆ. ಎಲ್ಲ ಪ್ರಿಂಟ್, ಎಕ್ಸ್ರೇ ಶೀಟ್ print ತೆಗಿತಾ ಇದ್ದಾರೆ. ಅವ್ರದ್ದೇನು ಸಮಸ್ಯೆ ಇಲ್ಲ.
ಈಗ ನಮಗೆ ಎಕ್ಸ್ರೇ ಅಲ್ಲಿ ಪ್ರಿಂಟ್ ಬರ್ತಾ ಇದೆ.
ಪ್ರಿಂಟ್ ಬರ್ತಾ ಇದೆ.
ಹೌದು. ಈಗ ನಾವು ಇಲ್ಲಿ ಬಂದಂಗೆ ಮೊದಲು ನೋಡಿದ್ದೇನೆಂದ್ರೆ, ನಿಮ್ಮಲ್ಲಿ ಯಾವುದೇ ಇದಕ್ಕೆ ಇಷ್ಟು ಇಷ್ಟು ನಾವು ಅಮೌಂಟ್ ತಗೊಳ್ತೀವಿ ಅನ್ನೋ ಒಂದು ಬೋರ್ಡ್ ಕೂಡ ಇರಲಿಲ್ಲ. ಅದನ್ನ ನಾನು ಹಾಸ್ಪಿಟಲ್ ಅಲ್ಲಿ ಒಂದು ಗೌರ್ಮೆಂಟ್ ಹಾಸ್ಪಿಟಲ್ ಏನಿದೆ ಹಾಕಬೇಕಾಗುತ್ತೆ.
ಖಂಡಿತ ಹಾಕ್ತೀನಿ.
ಚಾರ್ಜಸ್ ನೀವು ಚೀಟಿ ಮಾಡೋದ್ರಿಂದ ಹಿಡಿದು ಎಕ್ಸ್ರೇಗೆ ಎಷ್ಟು ಚಾರ್ಜ್ ಇದೆ, ಇದೆಲ್ಲನೂ ಒಂದು ಬೋರ್ಡ್ ಚಾರ್ಟ್ ಮಾಡಿ ಹಾಕಿದ್ರೆ ತುಂಬಾ ಅನುಕೂಲ ಆಗುತ್ತೆ.
ಅದೇ ಡೆಫಿನೆಟ್ ಅದನ್ನು ಮಾಡ್ತೀನಿ. ಒಂದು ಸ್ವಲ್ಪ ಟೈಮ್ ಕೊಟ್ಟರೆ ನಾನೆಲ್ಲ ಮಾಡ್ಬಿಡ್ತೀನಿ. ಯಾಕಂದ್ರೆ ಈಗ ಲ್ಯಾಬ್ ರೆಡಿ ಆಯಿತು. ಲ್ಯಾಬ್ ಪ್ರತಿಯೊಂದು ರೆಡಿ ಬಂದಿದೆ. ಈಗ ನೀವು ಏನಾದರೂ ಬ್ಲಡ್ ಟೆಸ್ಟ್ ಮಾಡಿಸಿ, ಲ್ಯಾಬಿಗೆ ಹೇಳ್ಬಿಟ್ಟಿದ್ದೀನಿ.
ಲ್ಯಾಬ್ ಒಂದು ಸರ್, ಇನ್ನೊಂದ್ಸರಿ ರಿಪೀಟ್ ಮಾಡಿ ಹೇಳ್ತೀನಿ. ಇರೋ ಬೇರೆ ಪ್ರೈವೇಟ್ ಲ್ಯಾಬ್ ಅಲ್ಲಿ ಸರ್, ಇಲ್ಲಿಂದ ಬ್ಲಡ್ ಕಳಿಸಿ ನೀವೆಲ್ಲೋ ಮಾಡ್ಕೊಂಡು ಬರುವಂಥದ್ದು ಹೊರಗಡೆ ಮಾಡಿ ಅಂತಾರೆ.
ಇಲ್ಲ ಇಲ್ಲ, ಒಂದು ಪ್ರೈವೇಟ್.
ಹೊರಗೆ ಮಾಡಿ ಬಂದ್ರು ಇಲ್ಲ, ಇದೇ ಲ್ಯಾಬಿಗೆ ಹೋಗಿ ಅಂತ ಕಳಿಸುವಂತ ವ್ಯವಸ್ಥೆ ನಮ್ಮ ಸೋಮವಾರಪೇಟೆಯಲ್ಲಿ ಇದೆ ಅಂತ.
ನಮ್ಮಲ್ಲಿ lab technician, permanent lab technician ಇಲ್ಲ. ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ NRHM ಇದೆ.
ಸರ್, ಕಾಂಟ್ರಾಕ್ಟ್ ಬೇಸಿಸ್ ಅವರು ಕೂಡ ಅವರು ನಿಮ್ಮಲ್ಲಿ ಟೆಂಪ್ರವರಿ ಸ್ಟಾಫ್ ಅಂತಾನೆ, ಅಂದ್ರೆ ರೆಗ್ಯುಲರ್ ಸ್ಟಾಫ್ ಅಂತಾನೆ ಲೆಕ್ಕ ಹಾಕೊಬೇಕಾಗುತ್ತೆ. ಕಾಂಟ್ರಾಕ್ಟ್ ಬೇಸಿಸ್ ಆದ್ರೂ, ಗೌರ್ಮೆಂಟ್ ಅಪಾಯಿಂಟ್ ಇಲ್ಲದೆ ಇದ್ರು, ಯಾವುದೋ ಒಂದು ಸೋರ್ಸಿಂದ ಅವ್ರಿಗೆ ಪೇಮೆಂಟ್ ಬರೋದು, ಅವರೊಬ್ರು ಎಂಪ್ಲಾಯ್.
ಖಂಡಿತ ಖಂಡಿತ. ಹಾಸ್ಪಿಟಲ್ ಎಷ್ಟು ವೇಕೆನ್ಸಿ ಇದೆ ಅಂತ ಸ್ಟೇಟ್ ಅವ್ರಿಗೆ ಆಲ್ರೆಡಿ ಗೊತ್ತು.
ಸರ್, ಎಲ್ಲ ನಮ್ಮ ಜನರ ಸಮಸ್ಯೆನೂ ಸ್ಟೇಟ್ ಅವ್ರಿಗೆ ಗೊತ್ತು ಸರ್. ಅದು ಏನಂತ ಹೇಳಿದ್ರೆ ಆರೋಗ್ಯ ಸಮಸ್ಯೆ ಇದೆಯಲ್ಲ.
ಡಾಕ್ಟರ್ಸ್ ಬರೀ ನಾಲ್ಕು ಜನ ಇದ್ದೀವಿ, 10 ಮೆಂಬರ್ಸ್ ಬರೀ ನಾಲ್ಕು ಯಾವ ಪೋಸ್ಟ್ ಖಾಲಿ. ಸೊ ಅದು ಗೌರ್ಮೆಂಟ್ ಅವ್ರಿಗೆಲ್ಲ ಗೊತ್ತಿದೆ ಇದ್ರ ಬಗ್ಗೆ ಎಲ್ಲ. ಸೊ ಅವರು
ಸರ್, ಗೊತ್ತಿದ್ದು ಕ್ರಮ ತಗೊಳ್ಳುವಂಥದ್ದಲ್ಲ, ಇಲ್ಲಿ ಅದನ್ನ ಸರಿ ಮಾಡುವಂತ ಸಂಬಂಧಪಟ್ಟಂತವ್ರು. ಈಗ ನಾವೇನಂತ ಹೇಳಿದ್ರೆ ನಮ್ಮಿಂದ ಎಲೆಕ್ಟ್ ಆದಂಥವ್ರು ಇರ್ಬೋದು. ಈಗ ಶಾಸಕರಿಗೆ ನಮ್ಮ ಹಾಸ್ಪಿಟಲ್ ಏನಂತ ಹೇಳಿದ್ರೆ ಮಾಹಿತಿಗಳು ಸರಿಯಾಗಿ ತಲುಪದೇ ಇರ್ಬೋದು. ಸಪರೇಟ್ ಆಗಿ ನಮಗೆ ಇಷ್ಟು ಜನ ಈಗ ಬೇಕೇ ಬೇಕು ಎಮರ್ಜೆನ್ಸಿ ಅಂತ ಹೇಳಿ ಲಿಸ್ಟ್ ಮಾಡುವಂತ ಕೆಲಸ ಮಾಡಿ.
ಅದು ಬೇಕು ಈಗಲೇ ಬೇಕಾದ್ರೆ.
ನೀವು ಲಿಸ್ಟ್ ಕೊಡ್ತೀರಾ, ಇಷ್ಟಿದೆ ಇಷ್ಟಿಲ್ಲ ಅಂತ. ನಮಗೆ ಇಂಥದ್ದನ್ನ ಮಾಡಿಸಿ ಅಂತ ಪರ್ಟಿಕ್ಯುಲರ್ ಆಗಿ. ಈಗ ಏನಂದ್ರೆ ಲ್ಯಾಬಿಗೆ ಇನ್ನೊಬ್ರು ಬೇಕು, ಎಕ್ಸ್ರೇಗೆ ಇನ್ನೊಬ್ರು ಬೇಕು.
ಸೋಮವಾರ ಆಸ್ಪತ್ರೆಯಲ್ಲಿ ಹೋರಾಟ ಸಮಿತಿಯು ಆಡಳಿತ ವೈದ್ಯಾಧಿಕಾರಿ ಜಮೀರ್ ಅಹಮದ್ ಅವರೊಂದಿಗೆ ಸಮಸ್ಯೆಗಳ ಬಗ್ಗೆ ಮಾತುಕತೆ ನಡೆಸಿತು. ವೈದ್ಯರ ಕೊರತೆ ಬಗ್ಗೆ ಗಮನ ಸೆಳೆದ ವೈದ್ಯಾಧಿಕಾರಿಗಳು, ಪ್ರಸ್ತುತ ನಾಲ್ವರು ವೈದ್ಯರಿದ್ದು, ಸಂತೆ ದಿನವಾದ ಸೋಮವಾರ ಸುಮಾರು 300ರಷ್ಟು ರೋಗಿಗಳು ಭೇಟಿ ನೀಡುವುದರಿಂದ ಸಮಸ್ಯೆಯಾಗಿದೆ ಎಂದರು. ಆಸ್ಪತ್ರೆಯಲ್ಲಿ ಔಷಧಿಗಳ ಕೊರತೆಯಾಗದಂತೆ ನಿಗಾ ವಹಿಸಲಾಗಿದೆ. ರಕ್ತ ಪರೀಕ್ಷಾ ಘಟಕ ಸುಸ್ಥಿತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಎಕ್ಸ್ರೇ ಪ್ರಿಂಟ್ ನೀಡಲಾಗುತ್ತಿದೆ. ಅಭಿವೃದ್ಧಿ ಕಾಮಗಾರಿಗಳು ಸಮಾಧಾನಕರವಾಗಿ ನಡೆಯುತ್ತಿವೆ ಎಂದು ಅರುಣ್ ಕೊತ್ನಳ್ಳಿ ಹೇಳಿದ್ದಾರೆ.
ಇರುವ ವೈದ್ಯರಿಗೆ ಒತ್ತಡವಿದೆ, ತಜ್ಞ ವೈದ್ಯರ ನೇಮಕವಾಗಬೇಕಿದೆ. ದಾದಿಯರ ಹುದ್ದೆ ಖಾಲಿ ಇದ್ದು ಶಾಸಕರು ಸಮಸ್ಯೆಗೆ ಸ್ಪಂದಿಸಿ ಮುತುವರ್ಜಿ ವಹಿಸಬೇಕೆಂದು ಅರುಣ್ ಕೊತ್ನಳ್ಳಿ ಹೇಳಿದರು.
ಸೋಮವಾರಪೇಟೆ ತಾಲೂಕು ಅಭಿವೃದ್ಧಿ ಹೋರಾಟ ಸಮಿತಿಯಿಂದ ನಮ್ಮ ಸೋಮವಾರಪೇಟೆಯ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವ್ಯವಸ್ಥೆಗಳ ಬಗ್ಗೆ ನಾವು 12ನೇ ತಾರೀಕಷ್ಟರಲ್ಲಿ ಕೆಲವು ವ್ಯವಸ್ಥೆಗಳು ಸರಿಯಾಗದೇ ಇದ್ದರೆ ನಾವು ಅಹೋರಾತ್ರಿ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡೋದಾಗಿ ತಿಳಿಸಿರ್ತೀವಿ. ಇವತ್ತು ನಾವು ಖುದ್ದಾಗಿ ಹಾಸ್ಪಿಟಲಲ್ಲಿರುವಂಥ ವ್ಯವಸ್ಥೆಗಳನ್ನು ಭೇಟಿ ಮಾಡಿ ಪರಿಶೀಲನೆ ಮಾಡಬೇಕಂತ ಹೇಳಿ ನಮ್ಮ ತಾಲೂಕು ಅಭಿವೃದ್ಧಿ ಹೋರಾಟ ಸಮಿತಿ ತಂಡ ನಾವೆಲ್ಲರೂ ಇವತ್ತು ಇಲ್ಲಿ ಹಾಸ್ಪಿಟಲ್ಗೆ ಬಂದಿದ್ವಿ. ನಾವು ಇಲ್ಲಿ ಬಂದಾಗ ಇಲ್ಲಿ ತನಕ ನಾವು ನಿಕಟ ಸಂಪರ್ಕನ ಇಟ್ಕೊಂಡು DHO ಇರ್ಬೋದು, DJID DHO Satish ಅವರು, DJID Prasad ಅಂತ ಹೇಳಿ, ಅದರ ಜೊತೆಗೆ ಇಲ್ಲಿ ಇನ್ಚಾರ್ಜ್ ಹಾಕಿರುವಂಥ ಸನತ್, ಇಲ್ಲಿ AMO ಆಗಿರುವಂಥ ಜಮೀರ್ ಅಹಮದ್ ಇವರುಗಳ ಜೊತೆಗೆ ನಾವು ಸಂಪರ್ಕದಲ್ಲಿದ್ದು ಇಲ್ಲಿ ಆಗುವಂಥ ವ್ಯವಸ್ಥೆಗಳನ್ನು ಅವರಲ್ಲಿ ಇಲ್ಲದೇ ಇರುವಂಥ ಹೊಂದಾಣಿಕೆ ಜೊತೆಗೆ ಲ್ಯಾಬ್ ಇರ್ಬೋದು, ಎಕ್ಸ್ರೇ ಇರ್ಬೋದು, ಎಕ್ಸ್ರೇಗೆ ಒಂದು ಪ್ರಿಂಟರ್ ಬರ್ತಾ ಇಲ್ಲ ಅಂತ ಹೇಳುವಂಥದ್ದನ್ನು ನಾವು ಲಾಸ್ಟ್ ಟೈಮ್ ತಿಳಿಸಿದ್ವಿ. ಆ ಮಿಷಿನ್ನ ಸರಿ ಮಾಡಿ ಈಗ ಎಲ್ಲರಿಗೂ ಪ್ರಿಂಟರ್ನ ಕೊಡುವಂಥ ಕೆಲಸನ ಹಾಸ್ಪಿಟಲಲ್ಲಿ ಈಗ ಮಾಡುವಂಥದ್ದಾಗಿದೆ. ಲ್ಯಾಬಲ್ಲಿ ಸೊಲ್ಯೂಷನ್ಗಳಿಲ್ಲದೆ, ರಿಯೇಜೆಂಟ್ಗಳಿಲ್ಲದೆ ಲ್ಯಾಬ್ ಕೆಲಸ ಕೂಡ ಹೊರಗಡೆಗೆ ಕಳಿಸುವಂಥದ್ದನ್ನು ಮಾಡ್ತಾಯಿದ್ರು. ಈಗ ಎಲ್ಲನೂ ಜೆಮ್ ಸಂಸ್ಥೆ ಅಂಡ್ರಲ್ಲಿ ತರಿಸ್ಕೊಳ್ಳುವಂಥ ಕೆಲಸನ ಅದನ್ನು ಕೂಡ ಪ್ರಸ್ತಾಪ ಮಾಡಿ ಹೇಳಿದ್ವಿ. ಆ ಅಂಡ್ರಲ್ಲಿ ನಿಮಗೆ ತರಿಸ್ಕೊಳ್ಳೋದಕ್ಕೆ ವ್ಯವಸ್ಥೆಗಳಿದೆ, ಆದಷ್ಟು ಬೇಗ ಮಾಡಿ ಅಂಥೇಳಿ ಅದನ್ನು ID create ಮಾಡಿ ತರಿಸುವಂಥ ಕೆಲಸ ಕೂಡ ಆಗಿದೆ. ಈಗ ಎಲ್ಲ ಟೆಸ್ಟ್ಗಳನ್ನು ಲ್ಯಾಬಲ್ಲಿ ಮಾಡುವಂಥದ್ದನ್ನು ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ನರ್ಸಿಂಗ್ ಸ್ಟಾಫ್ಗಳು ತುಂಬ ಒಳ್ಳೆ ಅನುಭವ ಇರುವಂಥವ್ರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಒತ್ತಡ ಇದೆ. ಎಲ್ಲ ಸಮಯದಲ್ಲೂ ಇನ್ನೂ ಹೆಚ್ಚಿನ ನರ್ಸ್ಗಳು ಕೆಲಸ ಮಾಡೋದಕ್ಕೆ ಬೇಕಾಗುವಂಥದ್ದಿದೆ. ಕೆಲವು ಸಂದರ್ಭಗಳಲ್ಲಿ ಎಮರ್ಜೆನ್ಸಿ ಕೇಸಲ್ಲಿ ಬೇಕಾದಾಗ ತುಂಬ ತೊಂದರೆ ಇರುವಂಥದ್ದು ಸೋಮವಾರಪೇಟೆಯಲ್ಲಿದೆ. ಅದನ್ನು ನಮ್ಮ ಸರ್ಕಾರ ಮಟ್ಟದಲ್ಲಿ ರಕ್ಷಾ ಸಮಿತಿ ಇರ್ಬೋದು, ಸಮಿತಿಯ ಅಧ್ಯಕ್ಷರು ಶಾಸಕರೇ ಇರೋದ್ರಿಂದ ಇಲ್ಲಿ ಹಾಸ್ಪಿಟಲಲ್ಲಿ ಇವತ್ತು ನಾವು ನೋಡಿದಾಗ ಡಾಕ್ಟ್ರುಗಳ ಸಮಸ್ಯೆ ಮೇಜರಾಗಿ ಕಾಣ್ತಾ ಇದೆ. 4 ಜನ ಡಾಕ್ಟ್ರ್ ಇದ್ದರೆ ಒಬ್ಬರು OTಯಲ್ಲಿ ಇದ್ದಾರೆ, ಇನ್ನು 3 ಜನ ಒಬ್ಬ ನೈಟ್ ಶಿಫ್ಟಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಇನ್ನಿಬ್ಬರು ಕೆಲಸನ ಅವರು ಒಂದು ಲೈನನ್ನು ನಾವು ನೋಡುವಂಥದ್ದಿತ್ತು. 100ರಿಂದ 150 ಜನ ಲೈನ್ ನಿಂತ್ಕೊಂಡು ಅವರಿಗೆ ವೆಯ್ಟ್ ಮಾಡುವಂಥದ್ದನ್ನು ಮಾಡ್ತಾ ಇದ್ದಾರೆ. ಒಬ್ಬ ಡಾಕ್ಟ್ರು ಎಷ್ಟು ಜನನ ಒಂದು ದಿನದಲ್ಲಿ ನೋಡ್ಬೋದು ಅಂತ ಹೇಳುವಂಥದ್ದನ್ನೇ ನಮಗೆ ಒಂದು ಕ್ವಶನ್ ಹಾಕ್ಕೊಂಡು ಬಂದಂಥದ್ದು ಇವತ್ತು ಅನಿಸಿದೆ ನಮಗೆ. ಏಕೆಂದರೆ ಇಲ್ಲಿಗೆ ಬೇಕಾದಂಥ ಅನುಭವ ಇರುವಂಥ ಡಾಕ್ಟ್ರುಗಳನ್ನು ನಿಯೋಜನೆ ಮಾಡೋದಕ್ಕೆ ಆದಷ್ಟು ಬೇಗ ನಮ್ಮ ಶಾಸಕರು ಅದನ್ನು ಸರ್ಕಾರ ಮಟ್ಟದಲ್ಲಿ ನಿಭಾಯಿಸಿ ಏನೇ ಸಮಸ್ಯೆಗಳಿದ್ರೂ ಬಗೆಹರಿಸ್ಕೊಂಡು ನಮ್ಮ ಹಾಸ್ಪಿಟಲ್ ಸಮಸ್ಯೆಗಳನ್ನು ಆಡಳಿತಾಧಿಕಾರಿಗಳಿರ್ಬೋದು, ಇಲ್ಲಿ ಏನಂತ ಹೇಳಿದರೆ ಮೊದಲಿದ್ದಂಥ ಒಬ್ಬರು ಮೀನಾಕ್ಷಿ ಅಂತ ಹೇಳುವಂಥವ್ರನ್ನ ಪರ್ಮನೆಂಟ್ ರಜೆ ಕೊಟ್ಟು ಬೇರೆ ಕಡೆಗೆ ಶಿಫ್ಟ್ ಮಾಡಿ ಇಲ್ಲಿ ವ್ಯವಸ್ಥೆಗಳನ್ನು ಸರಿ ಮಾಡಿಕೊಂಡು ಹೊಂದಾಣಿಕೆಯಿಂದ ಹೋಗುವಂಥ ಕೆಲಸನ ಒಬ್ಬ ಕ್ಲರ್ಕನ್ನು ಹಾಕ್ಕೊಂಡಿದ್ದಾರೆ. ಅವರಿಗೂ ಕೂಡ ವಾರದಲ್ಲಿ ಎಲ್ಲ ದಿನಗಳು ಇಲ್ಲಿ ಇರಬೇಕಂತ ಹೇಳಿ ನಾವು DHO ಸಾಹೇಬರಿಗೆ ಕೇಳ್ಕೊಳ್ತಾ, ಇವತ್ತು ನಾವು ಬಂದು ನೋಡಿದಾಗ ಕಾಣಿಸಿದ್ದು ಅವರು ಇವತ್ತು ಇಲ್ಲಿ ಇಲ್ಲ, ಬೇರೆ ಕೆಲಸದ ನಿಮಿತ್ತ ಮಡಿಕೇರಿಯಲ್ಲಿದ್ದಾರೆ ಅಂತ ತಿಳಿದು ಬಂತು. ಸೋಮವಾರಪೇಟೆ ಒಂದು ದಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಎಲ್ಲರಿಗೂ ರಜೆ ಕೊಡದಾಗೆ ಒಂದು ಆದೇಶ ಮಾಡಿದ್ರು. ನಾವು ಅದನ್ನು ಕೇಳ್ಕೊಂಡ ಮೇರೆಗೆ DHO ಇರ್ಬೋದು, ಇಲ್ಲಿ AMO ಇರ್ಬೋದು, ಎಲ್ಲರೂ ಸೇರಿ ಒಂದು ಆದೇಶ ಮಾಡುವಂಥ ಕೆಲಸ ಮಾಡಿದರು. ಆದರೂ ಕೆಲವರು ಇಲ್ಲಿ ಕಾಣ್ತಾ ಇಲ್ಲ. ಅದನ್ನೆಲ್ಲ ಸರಿಪಡಿಸ್ಕೊಳ್ಳುವಂಥ ಕೆಲಸ ಮಾಡಿ ಮುಂದಿನ ದಿನಗಳಲ್ಲಿ ಸಾರ್ವಜನಿಕರಿಗೆ ಚಿಕಿತ್ಸೆ ಸಿಗೋ ಥರ ಮಾಡಬೇಕಂತ ಹೇಳಿ ನಾವು ಮಾಧ್ಯಮ ಮುಖಾಂತರ ಕೇಳ್ಕೊಳ್ತಾ ಇದ್ದೀವಿ.
ಇದೇ ಸಂದರ್ಭ ಆಸ್ಪತ್ರೆಯ ಸಿಬ್ಬಂದಿಗಳಿಗೆ ಸಿಹಿ ವಿತರಿಸಿ ಉತ್ತಮ ಸೇವೆ ಸಲ್ಲಿಸುವಂತೆ ಮನವಿ ಮಾಡಿಕೊಳ್ಳಲಾಯಿತು. ಈ ಸಂದರ್ಭ ಸಮಿತಿಯ ಉಪಾಧ್ಯಕ್ಷ ಕೆಎನ್ ದೀಪಕ್, ಕಾರ್ಯದರ್ಶಿ ಆದರ್ಶ್ ತಮ್ಮಯ್ಯ, ಪದಾಧಿಕಾರಿಗಳಾದ ಜಿಎಂ ಹೂವಯ್ಯ, ಜಯರಾಮ್, ತ್ರಿಶೂಲ್ ಕಾರ್ಯಪ್ಪ, ಮಂಜುನಾಥ್ ಮತ್ತಿತರರು ಹಾಜರಿದ್ದರು.